Hello folks, welcome to Talk in Town. December 29, 2023ನೇ ಕೊನೆ ಬ್ಲಾಕ್ ಬಸ್ಟರ್ ಸಿನಿಮಾ ರಿಲೀಸ್ ಆಗಿದೆ. ಬ್ಲಾಕ್ ಬಸ್ಟರ್ ಅಂತ ಅನೌನ್ಸ್ ಮಾಡೋದ್ರಲ್ಲಿ ತಪ್ಪಿಲ್ಲ ಬಿಡಿ, ಯಾಕಂದ್ರೆ ಆಬ್ವಿಯಸ್ಲಿ ಗ್ರ್ಯಾಂಡ್ ಓಪನಿಂಗ್ ಹಂಗೆ ಸಿಕ್ಕಿದೆ. ಬಟ್ ಇಲ್ಲಿ ಒಂದು ಜಗಳ ಕಚ್ಚಾಟ ಶುರುವಾಗೋಗಿದೆಯಪ್ಪ. ಏನು, ಈ RCB ಮತ್ತು CSK fans ಕಿತ್ತಾಡ್ತಾರೆ ಗೊತ್ತಾ? RCBಲಿ ಕನ್ನಡಿಗರೇ ಇಲ್ಲ, ನೀವ್ಯಾಕೆ RCBಗೆ ಸಪೋರ್ಟ್ ಮಾಡ್ತೀರಾ ಅಂತ ಒಂದಷ್ಟು ಜನ. ಹಂಗಿದ್ರೆ CSKಲಿ ಯಾರು ಇದಾರಾ ಅಂತ ಇವ್ರುಗಳು. ಸೊ ನಿಮಗೆ ಗೊತ್ತಿರೋದೆ, ಅವ್ರಿಗೆ ಇಷ್ಟ ಬಂದವ್ರಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಮುಂದೆ ಹೋಗ್ತಾರೆ. ಬಟ್ ಈಗ ಅದಕ್ಕೂ ಕಾಟೇರಾಗೂ ಏನು ಸಂಬಂಧ, ಯಾಕೆ ಆ ಕಂಪ್ಯಾರಿಸನ್ ಇಲ್ಲಿ ಕೊಡ್ತಾ ಇದ್ದೀನಿ, ಆ ಬಗ್ಗೆ ಹೇಳ್ತೀನಿ. ಒಂದು ಟಾಕ್ ಇದ್ದಿದ್ದೇನು, ಒಂದು ಡಿಸೆಂಬರ್ 21ಕ್ಕೆ ಡಂಕಿ ಬರ್ತಾ ಇದೆ, 22ಕ್ಕೆ ಸಲಾರ್ ಬರ್ತಾ ಇದೆ, 29ಕ್ಕೆ ಕಾಟೇರ ಬರ್ತಾ ಇದೆ. ಯಾವ ಸಿನಿಮಾಗೆ ದೊಡ್ಡ ಓಪನಿಂಗ್ ಸಿಗುತ್ತೆ, ಕಾಂಪಿಟೇಷನಲ್ಲಿ ಯಾವ ಸಿನಿಮಾ ಲಾಂಗ್ ರನ್ನಲ್ಲಿ ಉಳ್ಕೊಳ್ಳುತ್ತೆ ಅನ್ನೋದು ಒಂದಿತ್ತು. ಸೊ ಈಗ ಯಾವ ಸಿನಿಮಾಗಳ ಕತೆ ಏನಾಗಿದೆ, ಯಾವುದಕ್ಕೆ ಎಂಥ ಓಪನಿಂಗು ಎಂಥ ರೆಸ್ಪಾನ್ಸು ಸಿಕ್ಕಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದು ನಿಮಗೆ ಬಿಟ್ಟು ಅಭಿಪ್ರಾಯ. ಬಟ್ ಇಲ್ಲಿ ಒಂದು ಕಾಂಟೆಕ್ಸ್ಟ್ ಏನು ಅಂದರೆ, ಸಲಾರ್ ಅಥವಾ ಡಂಕಿ ಇದೆಯಲ್ಲ, ಅದು ಪ್ಯಾನ್ ಇಂಡಿಯಾ ಸಿನಿಮಾ. ಸೊ ಅದ್ರ ಕಲೆಕ್ಷನ್ ತುಂಬ ಜಾಸ್ತಿ ಇದೆ. ಕಾಟೇರ ಕನ್ನಡಕ್ಕಷ್ಟೇ ಸೀಮಿತ ಆಗಿದ್ದ ಸಿನಿಮಾ, ಅದ್ರ ಕಲೆಕ್ಷನ್ನು ಇದಕ್ಕೆ ಹೋಲಿಸ್ಕೊಂಡ್ರೆ ಕಡಿಮೆ ಇದೆ. ಜಸ್ಟ್ because Salaar ಸಾವಿರಾರು ಸ್ಕ್ರೀನಲ್ಲಿ ರಿಲೀಸ್ ಆಯಿತು. ಮೊದಲನೇ ದಿನ I hope 257 ಕೋಟಿ ಕಲೆಕ್ಷನ್ ಅನ್ಸುತ್ತೆ ಮೊದಲನೇ ದಿನದ್ದು. ಇನ್ನು ಕಾಟೇರನ ಅದಕ್ಕೆ ಕಂಪೇರ್ ಮಾಡಿ ನೋಡಿ, ಸಲಾರ್ ಕಲೆಕ್ಷನ್ ಅಲ್ಲಿದೆ, ಕಾಟೇರದು ಇಷ್ಟೇ. ಅಲ್ಲಿಗೆ ಸಲಾರು ದೊಡ್ಡ ರೆಸ್ಪಾನ್ಸ್ ತೊಗೊಂಡಿದ್ದು ಕಾಟೇರ ಅಲ್ಲ, ಅಥವಾ ಡಂಕಿ ತೊಗೊಂಡಿದ್ದು ಕಾಟೇರ ಅಲ್ಲ ಅಂತ ಹೇಳಿದ್ರೆ ಅದು ಸರಿನಾ ಅಥವಾ ಅದು ತಪ್ಪಾ? ಇದೊಂದು ಚರ್ಚೆ ಶುರುವಾಗೋಗಿದೆ. ಒಂದು ನಾವು ಅನ್ಕೋಬೇಕಾಗಿರೋದೇನು ಗೊತ್ತಾ, ಸಿನಿಮಾ ಅಂದರೆ ಎಲ್ಲ ಸಿನಿಮಾನೇ ಹೌದು, ಕಲೆ ಅಂದರೆ ಕಲೆನೇ ಹೌದು, ಬಟ್ ಭಾಷೆ ಅಂತ ಬಂದಾಗ ಮೊದಲು ಕನ್ನಡ, ಮಿಕ್ಕಿದ್ದ ಆಮೇಲೆ. ನಾವು ಯಾರು ಫ್ಯಾನ್ಸ್ ಯಾರು ಆಗಿರಲಿ, ಈಗ ಈ ಹೀರೋ ಫ್ಯಾನ್ಸ್ಗೆ ಅವ್ರನ್ನ ಕಂಡ್ರಾಗಲ್ಲ, ಆ ಹೀರೋ ಫ್ಯಾನ್ಸ್ಗೆ ಇವ್ರನ್ನ ಕಂಡ್ರಾಗಲ್ಲ, that's fine, that's okay. ಹಂಗಂತ ಹೇಳಿ ಒಂದು ಕನ್ನಡ ಸಿನಿಮಾನ ಆ ಹೀರೋ ಅಂದರೆ ಆಗಲ್ಲ ಅಂತನೋ ಅಥವಾ ನಿಮ್ಮ ಹೀರೋನ ಜಸ್ಟಿಫೈ ಮಾಡ್ಕೊಳ್ಳೋದಕ್ಕೆ ಮತ್ತೊಂದು ಸಿನಿಮಾನ ಡೌನ್ ಮಾಡೋದು ಅಂಥದ್ದಾಗ್ತಿದೆಯಾ ತುಂಬ ಅಂತ. ಮೊದಲನೇದಾಗಿ ಹೇಳಬೇಕಾಗಿರೋದು, Kaatera cinema Kannada cinema, Kannada cinema ಮಾತ್ರ. ಅದನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತುಂಬ ಸಲ ಹೇಳಿದ್ದಾರೆ. ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ ನಾನು ಮಾಡಲ್ಲ, ಪ್ಯಾನ್ ಇಂಡಿಯಾ ಸಿನಿಮಾ ನಾನು ಮಾಡಲ್ಲ, ನಾನು ಕನ್ನಡಗೆ ಸಿನಿಮಾ ಮಾಡೋದು, ಕನ್ನಡಿಗರೇ ನನ್ನನ್ನು ರಾಜನ್ ಥರ ಇಟ್ಕೊಂಡಿದ್ದಾರೆ, ಹೊರಗಡೆ ಹೋಗಿ ನಾನು ಸಿನಿಮಾ ಮಾಡಲ್ಲ ಅಂತ. ಸೊ ಕನ್ನಡದ ಮಾರ್ಕೆಟಿಗೆ ಲೆಕ್ಕ ಹಾಕಿ ನೋಡಿ, ಅದಾದ್ಮೇಲೆ ಕಾಟೇರಕ್ಕೆ ಸಿಕ್ಕಿರೋ ಓಪನಿಂಗ್ ಚಿಕ್ಕದ ದೊಡ್ಡದ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಬರೀ ಮ್ಯಾಥಮೆಟಿಕ್ಸಲ್ಲೇ ಎಲ್ಲನೂ ನೋಡೋಕ್ಕಾಗಲ್ಲ. ನೀವು 1000 ಥಿಯೇಟ್ರಲ್ಲಿ ರಿಲೀಸ್ ಮಾಡಿ ಒಂದು ದಿನಕ್ಕೆ 100-200 ಕೋಟಿ ಎತ್ತದ ಹೆಂಗೆ, 350 ಸ್ಕ್ರೀನಲ್ಲಿ ರಿಲೀಸ್ ಮಾಡಿ ಮೊದಲನೇ ದಿನನೇ ಕೋಟ್ಯಾಂತರ ರೂಪಾಯಿ ಎತ್ತದ ಹೆಂಗೆ? ಸೊ ಆ ಡಿಫ್ರೆನ್ಸ್ ಅರ್ಥ ಮಾಡ್ಕೋಬೇಕು. ಅದಾದಮೇಲೆ ಬರೀ ಕನ್ನಡಕ್ಕಷ್ಟೇ ಮಾಡಿದ್ದಾರೆ, ಈ ಪ್ಯಾನ್ ಇಂಡಿಯಾ ಮಾಡಬೇಕಿತ್ತು, ಅಥವಾ ಪ್ಯಾನ್ ಇಂಡಿಯಾ ಜೊತೆಗೆ ಕನ್ನಡ ಸಿನಿಮಾ ಯಾಕೆ ಕಂಪೇರ್ ಮಾಡ್ತೀರಾ?
ಹಂಗೆ ವರ್ಕೌಟ್ ಆಗಲ್ಲ ಅದು. ಎಲ್ಲರಿಗೂ ಪ್ಯಾನ್ ಇಂಡಿಯಾ ಸಿನಿಮಾನೇ ಮಾಡಿ ಅಂತಲೂ ಹೇಳೋಕ್ಕಾಗಲ್ಲ. ಪ್ಯಾನ್ ಇಂಡಿಯಾ ಮಾಡಲಿಲ್ಲ ಅಂದಿದ್ದಕ್ಕೆ ಯಾವುದೋ ಕನ್ನಡ ಸಿನಿಮಾ ಚಿಕ್ಕದಾಗ್ಬಿಡುತ್ತೆ ಅಂತನೂ ಅಲ್ಲ. ಸೊ ಪ್ಯಾನ್ ಇಂಡಿಯಾ ಅಲ್ದಿದ್ರೂ ಕನ್ನಡಕ್ಕೆ ಅಂತಲೇ ಒಂದು ಸಿನಿಮಾ ಮಾಡಿ, ಪ್ಯಾನ್ ಇಂಡಿಯಾ ಸಿನಿಮಾಗಳಿಗೆ ಅಂಥದ್ದೊಂದು ಟಕ್ಕರ್ ಕೊಡ್ತೀನಿ ಅನ್ನೋ ಟ್ರೈ ಮಾಡಿದ್ದಾರೆ, ಅದರಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ. ಅದು ಒಂದು ಕನ್ನಡ ಸಿನಿಮಾ ಅನ್ನೋ ಹೆಮ್ಮೆ ನಮಗಿರಬೇಕು. ಅದಾದ್ಮೇಲೆ ಸಲಾರ್ ಮೇಲೆ ಪ್ರೀತಿ, ಅದಾದ್ಮೇಲೆ ಡಂಕಿ ಮೇಲೆ ಪ್ರೇಮ ಎಲ್ಲ ಬರಲಿ. ಅದಕ್ಕೆ ಮುಂಚೆ ಮೊದಲು ಕಾಟೇರ ಮೇಲೆ, ಕನ್ನಡದ ಮೇಲೆ ಸ್ವಲ್ಪ ಅಭಿಮಾನ ಇರಲಿ ಅನ್ನೋದು ನನ್ನ ಒಪಿನಿಯನ್ನು. ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗಳ ಹತ್ರನೂ ನಿಮ್ಮ ಫ್ರೆಂಡ್ಸ್ ಜೊತೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಡಿಸ್ಕಷನ್ಸ್ ಆಗಿರುತ್ತೆ. ಸೊ ನಿಮ್ಮ ಒಪಿನಿಯನ್ಸ್ ಏನು? ಬೇಗ ಬೇಗ ಕಮೆಂಟ್ ಮಾಡಿ.